Friends, good morning. ನಾನು ನಾಳೆ ದೋಸೆ ಮಾಡ್ತಾಯಿದ್ದೀನಿ. ದೋಸೆಗೆ ಇವಾಗ ನಾನು ಬೆಳಗ್ಗೆ ಈಗ 10 ಗಂಟೆಗೆ ಎಲ್ಲ ನೆನೆ ಹಾಕ್ತಾಯಿದ್ದೀನಿ. ನೈಟು 8 ಗಂಟೆಗೆ ನಾನು ರುಬ್ಕೊಂತ ಇದ್ದೀನಿ. ನೋಡಿ, ಒಂದು ಲೋಟ ಸ್ಟೋರ್ ಅಕ್ಕಿ ತೊಗೊಂಡಿದ್ದೀನಿ ನಾನು. ಒಂದು ಲೋಟ ಸ್ಟೋರ್ ಅಕ್ಕಿ, ಒಂದು ಟೀ ಕುಡಿಯೋ ಗ್ಲಾಸು ಕಡಲೆಬೇಳೆ, ಒಂದು ಟೀ ಕುಡಿಯೋ ಗ್ಲಾಸು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇವೆಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು 4 ಸಲ ನಾನು ತೊಳ್ಕೊಂಬರ್ತೀನಿ ಒಂದು ಪಾತ್ರೆಗೆ ಹಾಕ್ಕೊಂಡು. ನೋಡಿ ಫ್ರೆಂಡ್ಸ್, ದೋಸೆಗೆ ಅವಲಕ್ಕಿ ಏನು ಹಾಕ್ತಾಯಿದ್ದೀನಿ. ನೀವು ಅವಲಕ್ಕಿ ಆದರೂ ಹಾಕ್ಯಬೋದು, ಮಂಡಳು ಕೂಡ ಹಾಕ್ಯಬೋದು. ನಾನು ಅವಲಕ್ಕಿ ಹಾಕ್ತಾಯಿದ್ದೀನಿ. ಚಿಕ್ಕ ಲೋಟ ನೋಡಿ, ಟೀ ಕುಡಿಯೋ ಲೋಟ ಒಂದು ಲೋಟ ತೊಗೊಂಡಿದ್ದೀನಿ. ಇದನ್ನ ಇದರಲ್ಲಿ ಹಾಕ್ಕೊಂಡು ನಾನು ಒಂದು 2-3 ಸಲ ತೊಳ್ಕೊಂಡು ಬರ್ತೀನಿ. ನೋಡಿ, ತೊಳೆದು ಒಂದು 2-3 ಸಲ ಒಂದು 10 ನಿಮಿಷ ನಾನು ನೆನೆ ಹಾಕ್ತೀನಿ. ಚೆನ್ನಾಗಿ ನೆನಬೇಕು ಮೆತ್ತಗೆ. ಅವಲಕ್ಕಿ ಎದಕ್ಕೆ ಹಾಕ್ತಾರಪ್ಪ ಅಂತಂದರೆ ಚೆನ್ನಾಗಿ ದೋಸೆ ಚೆನ್ನಾಗಿ ಉಬ್ಕೊಂಡ್ ಬರ್ತತೆ ಅಂತ ಹಾಕ್ತಾರೆ. ಮಂಡಳ ಆಗಲಿ ಅವಲಕ್ಕಿ ಆಗಲಿ. ನಾನು ಅವಲಕ್ಕಿ ಹಾಕಿ ಮಾಡ್ತಾಯಿದ್ದೀನಿ. ಒಳ್ಳೆ ಕಲರ್ ಕೂಡ ಬರ್ತದೆ, ಅದಕ್ಕೋಸ್ಕರ ಈಗ ಒಂದು 10 ನಿಮಿಷ ನೆನೆಯಕ್ಕೆ ಬಿಟ್ಬಿಡೋಣ ಇದನ್ನ, ಆಮೇಲೆ ರುಬ್ಕೊಳೋಣ. ನೋಡಿ ಫ್ರೆಂಡ್ಸ್, ಒಂದು 10 ನಿಮಿಷ ನಾನು ಒಂದು 5 ನಿಮಿಷ ನೆನೆ ಹಾಕಿದ್ನಲ್ವಾ, ಚೆನ್ನಾಗಿ ನೆನೆದಿದ್ದೇವೆ. ನೋಡ್ತಾ ಇರ್ಬೋದು ನಿಮ್ಮ ಮೆತ್ತಗೆ. ಈಗ ನೀವು ನೀರು ತೆಗೆದು ನಾನು ಮಿಕ್ಸಿ ಜಾರಿಗೆ ಹಾಕ್ಯಂತ ಇದ್ದೀನಿ. ಬೆಳಗ್ಗೆ ನಾನು ಅಕ್ಕಿ ನೆನೆ ಹಾಕಿದ್ನಲ್ವ, ಈಗ ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ಈಗ ಬೆಳಗ್ಗೆ ನಾನು ಅಕ್ಕಿ ನೆನೆ ಹಾಕಿದ್ನಲ್ವ, ಈಗ ಒಂದು 3 ಸಲ 4 ಸಲ ನಾನು ಮತ್ತೆ ವಾಶ್ ಮಾಡಿದ್ದೀನಿ. ವಾಶ್ ಮಾಡಿ ಸೈಡ್ಗೆ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಹಾಕಿ ರುಬ್ಬುತ್ತಾ ಇದ್ದೀನಿ ನಾನು. ಇನ್ನು ಸ್ವಲ್ಪ ಅಕ್ಕಿ ಹಾಕ್ಯಂತ ಇದ್ದೀನಿ ಇದರಲ್ಲಿ, ಸ್ವಲ್ಪ ಇದ್ದರೆ ಸಣ್ಣಾಗಲ್ಲ ಅಂತ. ನೋಡಿ, ಇಷ್ಟು ಹಾಕಿ ರುಬ್ಬುತ್ತಾ ಇದ್ದೀನಿ ನಾನು. ಇದು ಈಗ ರುಬ್ಕೊಂಬರೋಣ. ನೋಡಿ, ಎಷ್ಟು ನೈಸಾಗಿ ರುಬ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದ್ರಾಗ ಒಂದು ಪಾತ್ರೆಯಲ್ಲಿ ಹಾಕ್ತಾ ಇದ್ದೀನಿ ನಾನೀಗ. ಇನ್ನು ಉಳ್ಕಿದ್ದ ಅಕ್ಕಿ ಕೂಡ ನಾನು ಹಾಕಿ ರುಬ್ಕೊಂತ ಇದ್ದೀನಿ. ನೀಟಾಗಿ ಕೈಯಿಂದ ನಾನು ಮಿಕ್ಸ್ ಮಾಡಿ ಸೈಡ್ಗೆ ಇಟ್ಬಿಡೋಣ. ನಾವು ಸೋಡಾ ಪುಡಿ ಉಪ್ಪು ಏನೇ ಕಲಿಸ್ತಾ ಇಲ್ಲ. ನಾವು ಬೇಕಂದಾಗ ಎಷ್ಟಕ್ಕೆ ಬೇಕಾಗ್ತೈತೆ ಅಷ್ಟು ನಾವು ಸೋಡಾ ಪುಡಿ ಉಪ್ಪು ಕಲಸ್ಬೇಕಾಗ್ತೈತೆ. ನಾನು ಯಾವತ್ತೂ ರಾತ್ರಿ ಕಲಸಿಡಲ್ಲ, ಒಬ್ಬೊಬ್ರು ರಾತ್ರಿ ಕಲಸಿಡ್ತಾರೆ. ನಾನು ಕಲಸಿಡೋಕೆ ಹೋಗಲ್ಲ, ಯಾಕಂದರೆ ಬೆಳಗ್ಗೆನೇ ಕಲಸ್ಕೊತಾ ಇದ್ದೀನಿ, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ, ಈಗ ಆಗಿದೆ, ಇದು ಮಿಕ್ಸ್ ಮಾಡಿದ್ದು, ಮಿಕ್ಸ್ ಮಾಡಿದ್ದಾಗಿದೆ. ಈಗ ಸೈಡಿಗೆ ಇಟ್ಬಿಡೋಣ. ನೋಡು, ನಾನು ದೋಸೆಗೆ ರುಬ್ಕೊಂಡಿದ್ದೀನಿ ಬೆಳಗ್ಗೆ ದೋಸೆ ಮಾಡೋಕ್ಕೆ. ಬೆಳಗ್ಗೆ ದೋಸೆ ಮಾಡಿ ನಿಮಗೆ ತೋರಿಸ್ತೀನಿ. ಮುಚ್ಚಿ ಇಟ್ಬಿಡೋಣ ಈಗ. ಹಲೋ ಫ್ರೆಂಡ್ಸ್, ನಾನು ಇವತ್ತೊಂದು ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ತೊಗೊಂಡಿದ್ದೀನಿ, ಬೆಣಸಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ನಾನು ಸಹ ಉದ್ದಕ್ಕಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು 3 ತೊಗೊಂಡು. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಈರುಳ್ಳಿ, ಅದನ್ನ ಕಟ್ ಮಾಡಿ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಸ್ವಲ್ಪ ಕರಿಬೇವು ಸೊಪ್ಪು. ಕಡಾಯಿ ಬಿಸಿಯಾಗಿದೆ, ಒಂದು 3 ಸ್ಪೂನ್ ಎಣ್ಣೆ ಹಾಕೋಣ.
ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿಯಾಗಿದೆ, ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನು. ಒಂದು ಅರ್ಧ ಸ್ಪೂನು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡೋಣ. ಇಷ್ಟು ಕೆಂಪಾಗಿದೆ ಅಲ್ವಾ, ಈ ಈರುಳ್ಳಿ ಹಾಕೋಣ. ಈರುಳ್ಳಿ ಹಾಕ್ತಾಯಿದ್ದೀನಿ. ಅದ್ರಾಗ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಫ್ರೈ ಆಗ್ತಾವೆ. ಕರಿಬೇವಿನ ಸೊಪ್ಪು, ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ, ಯಾಕಂದರೆ ನೀರು ಹಾಕ್ತಾ ಇಲ್ಲಲ್ಲ, ಅದಕ್ಕೋಸ್ಕರ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಸ್ವಲ್ಪ ಅರಿಶಿನ ಪುಡಿ ಹಾಕೋಣ ಈಗ. ಸ್ವಲ್ಪ ಹಾಕೋಣ, ಜಾಸ್ತಿ ಏನು ಹಾಕೋಕೆ ಬೇಡಕ್ಕಾಗೋದಿಲ್ಲ, ಸ್ವಲ್ಪ ಹಾಕೋಣ ಅಷ್ಟೇ ಸಾಕು. ನಮ್ಗೆ ರುಚಿ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ, ಬೇಕಂದ್ರೆ ಆಮೇಲೆ ಹಾಕ್ಕೋಬೋದು. ಚೆನ್ನಾಗಿ ಒಂದು ಸೆಕೆಂಡ್ ಫ್ರೈ ಮಾಡಿ ಆಲೂಗಡ್ಡೆ ಹಾಕಿ ಆಲೂಗಡ್ಡೆ ಪಲ್ಯ ರೆಡಿ ಆಗಿಬಿಡ್ತದೆ. ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ, ಆವಾಗ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿ, ಇದೀಗ ಆಗಿದೆ. ನಾನು ಆಲೂಗಡ್ಡೆ ಸ್ವಲ್ಪ ಹಿಂಗೆ ಇಜಿಗೆ ಇಜಿಗೆ ಹಾಕಿ ನಾನು. ನೋಡಿ, ಚೆನ್ನಾಗಿ ಬೆಂದಿದ್ದಾವೆ ಆಲೂಗಡ್ಡೆ, ಮೆತ್ತಗೆ ಇಟ್ಟಿದೆ. ನೀವು ಬೇಕಂದ್ರೆ ಸ್ವಲ್ಪ ಹಂಗೆ ಇದು ಇರಬೇಕಂದ್ರೆ ಕೂಡ ನೀವು ಕಟ್ ಮಾಡಿ ಹಾಕ್ಕೋಬೋದು. ಈಗ ಚೆನ್ನಾಗಿ ಫ್ರೈ ಮಾಡೋಣ. ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಮಿಕ್ಸ್ ಮಾಡಿದ್ದೆ ಆಯ್ತಲ್ಲ. ಚೆನ್ನಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಫ್ ಮಾಡಿಬಿಡೋಣ. ಯಾಕಂದರೆ ಆಲೂಗಡ್ಡೆ ಆಗಲೇ ಮುಂಚೆನೇ ಬೆನ್ಸ್ಕೊಂಡಿದ್ವಲ್ಲ, ಜಾಸ್ತಿ ಬೆನ್ಸೋ ಅವಶ್ಯಕತೆ ಏನಿಲ್ಲ.
ಮಸಾಲೆ ದೋಸೆಗೆ ಬೇಕಂತ ಪಲ್ಯ ರೆಡಿಯಾಗಿದೆ. ಈಗ ಆಯ್ತಿದು, ಆಫ್ ಮಾಡಿದ್ದೀನಿ. ಮಸಾಲೆ ದೋಸೆಗೆ ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ನೋಡ್ತಾ ಇರ್ಬೋದು ನೀವು, ತುಂಬಾ ಟೇಸ್ಟಾಗಿ ಚೆನ್ನಾಗಿ ಬರ್ತದೆ. ಹಿಂಗೆ ಮಾಡ್ಕೊಂಡು ನಿಮ್ಮ ಮನೇಲಿ. Hello friends, good morning. ಇವತ್ತು ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ. ಅದಕ್ಕೆ ಚಟ್ನಿಗೆ ಅದು ಮಾಡೋ ವಿಧಾನ ನೋಡೋಣ ಬನ್ನಿ. ನಾನು ಫಸ್ಟು ಚಟ್ನಿ ಮಾಡೋದು ತೋರಿಸ್ತಾ ಇದ್ದೀನಿ ನಿಮಗೆ. ಸ್ವಲ್ಪ ನಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಖಾರ ಬೇಕಂದರೆ ಜಾಸ್ತಿ ತೊಗೋಬೋದು. ಒಂದೆರಡು ಮೀಡಿಯಮ್ ಸೈಜು ಟೊಮೆಟೊ ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ನಾನು ಶೇಂಗಾ ಬೀಜ ತೊಗೊಂಡಿದ್ದೀನಿ. ಒಂದು ಅರ್ಧ ಪಟ್ಲ ನಾನು ಶೇಂಗಾ ಬೀಜ ತೊಗೊಂಡಿದ್ದೀನಿ. ಈಗ ಮಾಡೋದೇನೋ ಇದೆಲ್ಲ ಹುರ್ಕೋಬೇಕು, ನೋಡ್ಕೊಂಬರೋಣ ಬನ್ನಿ. ಈಗ ಹಂಚು ಕಾದಿದೆ, ನಾನು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಹುರಿಯೋಣ. ಚೆನ್ನಾಗಿ ಕೆಂಪಗಾಗೋ ತನಕ ಹುರಿಬೇಕು. ಇದಾಗಿದೆ, ಈಗ ತೆಗೆದ್ಬಿಡ್ತೀನಿ. ಇಷ್ಟ ಆಗೋ ತನಕ ನಾವು ಹುರ್ಕೋಬೇಕಾಗ್ತದೆ. ಇದಾಗಿದೆ, ನಾ ತೆಗಿಯೋಣ. ಈರುಳ್ಳಿ, ಟೊಮೆಟೊ, ಇದು ಕೂಡ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ಳೋಣ. ಈಗ ಈರುಳ್ಳಿ ಆಗಿದೆ, ತೆಗಿಯೋಣ. ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ ನಾನು, ಹಂಗೆ ರುಬ್ಬಬೇಕಲ್ಲ ಅದಕ್ಕೋಸ್ಕರ. ಇದು ಟೊಮೆಟೊ ಹಣ್ಣಿನ ಸ್ವಲ್ಪ ಆಗಲಿ. ಈಗ ಟೊಮೆಟೊ ಹಣ್ಣು ಕೂಡ ಆಗಿದೆ, ತೆಗಿತಾ ಇದ್ದೀನಿ. ಈಗ ಆಫ್ ಮಾಡಿದ್ದೀನಿ ನೋಡಿ. ಇಷ್ಟು ಈ ಥರ ಹುರ್ಕೋಬೇಕು ನಾವು. ಚಟ್ನಿ ಟೇಸ್ಟು ಚೆನ್ನಾಗಿ ಬರ್ತಾವೆ ನೋಡಿ. ಇದು ಮಿಕ್ಸಿ ಜಾರಿಗೆ ಹಾಕ್ಯಂತ ಇದ್ದೀನಿ ನೋಡಿ. ಎಲ್ಲ ಹಾಕಿಟ್ಟಿದ್ದೀನಲ್ವ ಇದರಲ್ಲಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಯಂತ ಇದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಯಂತ ಇದ್ದೀನಿ. ಬೆಳ್ಳುಳ್ಳಿ ಹಾಕ್ಯಂಡು ಹಂಗೆಲ್ಲ ಟೇಸ್ಟ್ ಚೆನ್ನಾಗಿರ್ತದೆ ಬೆಳ್ಳುಳ್ಳಿ ಹಾಕ್ಯರಿ. ಶೇಂಗಾ ಬೀಜ ತೊಗೊಂಡಿದ್ದೆಲ್ಲ, ಶೇಂಗಾ ಬೀಜ ಕೂಡ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನಾನು ನೋಡ್ಕೊಂಡು ಹಾಕ್ಯ, ನಾನು ಬೇಕಂದ್ರೆ ಆಮೇಲೆ ಹಾಕ್ಯಬೋದು. ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಹಾಕೋಣ. ನೋಡಿ, ಚಟ್ನಿ ರುಬ್ಕೊಂಡಿದ್ದಾಗಿದೆ, ಒಂದರಲ್ಲಿ ಹಾಕ್ಯನ ನಾವೀಗ. ನೋಡಿ, ಚಟ್ನಿ ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆ ಹಾಕ್ಯ ನಾನು. 1-2 ಸ್ಪೂನ್ ಎಣ್ಣೆ ಹಾಕ್ಯಂತ ಇದ್ದೀನಿ.
ಎಣ್ಣೆ ಬಿಸಿಯಾಗಿದೆ, ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕೋಣ, ಸ್ವಲ್ಪ ಕಡಲೆಬೇಳೆ ಹಾಕೋಣ, ಸ್ವಲ್ಪ ಉದ್ದಿನಬೇಳೆ ಹಾಕೋಣ, ಚೆನ್ನಾಗಿ ಕೆಂಪಗಾಗಲಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಒಂದು ಎಸಳು. ಚೆನ್ನಾಗಿ ಕೆಂಪಗಾಗಬೇಕು. ಒಂದು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಸಣ್ಣ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದೀಗ ಆಗಿದೆ, ಆಫ್ ಮಾಡ್ತಾಯಿದ್ದೀನಿ. ಸಾಕು, ಇಷ್ಟ ಆದರೆ ಸಾಕು. ಶೇಂಗಾ ಚಟ್ನಿ ರೆಡಿಯಾಗಿದೆ, ಒಂದು ಸೈಡ್ಗೆ ಇಟ್ಬಿಡೋಣ. ಮಸಾಲೆ ದೋಸೆಗೆ ಪುಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಚ್ಕಡಲೆ ತೊಗೊತಾ ಇದ್ದೀನಿ ನಾನು. ಹುರ್ಗಡ್ಲೆ ಅಂತಾರೆ, ಹಚ್ಕಡಲೆ ಅಂತಾರೆ ಇದಕ್ಕೆ. ಸ್ವಲ್ಪ ಖಾರ ಪುಡಿ ಹಾಕೋಣ, ಸ್ವಲ್ಪ ಹಾಕೋಣ, ಜಾಸ್ತಿ ಏನು ಬೇಕಾಗೋದಿಲ್ಲ. ಸ್ವಲ್ಪ ಉಪ್ಪು ಹಾಕೋಣ, ಒಂದು ಚಿಟಿಕೆ. ಇದು ಮಿಕ್ಸಿ ಮಾಡ್ಕೊಂಬರ್ತೀನಿ. ಪುಡಿ ರೆಡಿ ಆಯಿತು, ಸೈಡ್ ತೆಗೆದಿಟ್ಕೊಂಬಿಡೋಣ. ಇದು ನಾನು ಮಸಾಲೆ ದೋಸೆಗೆ ಒಂದು ಚಟ್ನಿ ಮಾಡ್ಕೊತ ಇದ್ದೀನಿ. ಮಸಾಲೆ ಮೇಲೆ ಹಾಕ್ತಾರಲ್ಲ, ನೋಡ್ತಾ ಇರ್ಬೋದು ನೀವು, ರೆಡ್ ಚಟ್ನಿ ಹಾಕ್ತಾರಲ್ಲ ಅದು. ಒಂದು 5 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ನೆನೆ ಹಾಕಿದ್ದೀನಿ ಒಂದು ತಾಸು. ಬೇಕಂದರೆ ನೀವು ಜಾಸ್ತಿ ಮಾಡಬೇಕಂದ್ರೆ ಜಾಸ್ತಿ ತೊಗೋಬೇಕಾಗೈತಿ, ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ ಅದಕ್ಕೆ. ಈಗ ರುಬ್ಕೆ ನಾನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಹಾಕ್ತಾಯಿದ್ದೀನಿ ಇದರಲ್ಲಿ. ಒಂದು 2 ಸ್ಪೂನ್ ಆಗಷ್ಟು ಅಚ್ಚಕಡಲೆ ತೊಗೊಂಡಿದ್ದೀನಿ, ಹಾಕ್ತಾಯಿದ್ದೀನಿ ಇದರಲ್ಲಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಜಾಸ್ತಿ ಏನು ಹಾಕ್ತಾಯಿಲ್ಲ. ಈಗ ಇದನ್ನ ರುಬ್ಕೊಂಬರ್ತಾಯಿದ್ದೀನಿ. ತುಂಬ ನೈಸಾಗಿ ರುಬ್ಕೋಬೇಕು. ರೆಡ್ ಚಟ್ನಿ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಇಷ್ಟು ನೈಸಾಗಿ ರುಬ್ಕೊಂಡಿದ್ದೀನಿ ನಾನು. ಸೈಡ್ಗೆ ಇಟ್ಕೊಂಡು ಈ ಬಿಸಿಯಾಗಿದೆ ಇದು, ನಾವು ಜಾಸ್ತಿ ಉರಿಟ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಮೀಡಿಯಮ್ ಸೈಜ್ ಇಟ್ಕೊರಿ, ಅಲ್ಲಿ ಮೀಡಿಯಮ್ ಇಟ್ಕೊರಿ, ಉರಿ ಜಾಸ್ತಿ ಇಟ್ಕೊಳಕ್ಕೆ ಹೋಗಬೇಡ್ರಿ. ನಾನು ದೋಸೆಗೆ ಹಾಕ್ತಾಯಿದ್ದೀನಿ ಈಗ. ನೋಡಿ, ಇದು ಅಂತೂ ಬಿಸಿಯಾಗಿದೆ. ಸೂಪರಾಗಿ ಬಂತ ದೋಸೆ. ಸ್ವಲ್ಪ ಡ್ರೈ ಆದಮೇಲೆ ನಾವು ಆ ಚಟ್ನಿ ಏನು ಮಾಡ್ಕೊಂಡಿವಿ, ರೆಡ್ ಚಟ್ನಿ ಇದನ್ನ ಹಾಕ್ಬೇಕು ಇದ್ರ ಮೇಲೆ. ನೋಡಿ, ಇಷ್ಟ ಆಗಿದೆಲ್ಲ. ಈಗ ನಾನು ರೆಡ್ ಚಟ್ನಿ ಹಚ್ತಾ ಇದ್ದೀನಿ.
ನೀವು ಎಷ್ಟು ಬೇಕಾಗತ್ತೆ ಅಷ್ಟು ಹೆಚ್ಕೋಬೋದು, ಯಾಕಂದ್ರೆ ಮಕ್ಕಳು ತಿನ್ನಲ್ಲ ಜಾಸ್ತಿ ಹೆಚ್ಚಿದ್ರೆ, ಅದಕ್ಕೋಸ್ಕರ ನೋಡಿ ಹೆಚ್ಕೇರಿ ಮಕ್ಕಳಿಗೋಸ್ಕರ. ನಮಗೆ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹೆಚ್ಕೋಬೋದು. ನಾನು ಸ್ವಲ್ಪ ನೋಡಿ ಹಚ್ತಾ ಇದ್ದೀನಿ, ನಮ್ಮ ಮಗಳು ತಿನ್ನಲ್ಲ ಜಾಸ್ತಿ ಖಾರ, ಅದಕ್ಕೋಸ್ಕರ. ಸ್ವಲ್ಪ ಮೇಲೆ ಎಣ್ಣೆ ಹಾಕೋಣ, ಚೆನ್ನಾಗಿ ಫ್ರೈ ಆಗಬೇಕಿದು. ಹಿಂಗೆ ಅನ್ಕೋಬೋದು ನೀವು, ನೀಟಾಗಿ ಎಣ್ಣೆಗೆ ನೀಟಾಗಿ ಮಿಕ್ಸ್ ಆಗ್ತದೆ. ನಾವು ಇದ್ರ ಮೇಲೆ ಸ್ವಲ್ಪ ಪುಡಿ ಹಾಕ್ಕೋಬೋದು. ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಪುಡಿ ಹಾಕ್ತೀನಿ ಇದ್ರ ಮೇಲೆ. ಎಣ್ಣೆ ಸಾಕು, ಜಾಸ್ತಿ ನಾವು ಎಣ್ಣೆ ತಿನ್ನಲ್ಲ, ಸ್ವಲ್ಪ ಕಡಿಮೆ ಹಾಕೊಂಡಿದ್ದೀನಿ. ನಾವು ಜಾಸ್ತಿ ಎಣ್ಣೆ ತಿನ್ನಲಿಕ್ಕೆ ಸ್ವಲ್ಪ ಕಡಿಮೆ ಹಾಕಿದ್ದೀನಿ, ಬೇಕಂದ್ರೆ ಹಾಕ್ಕೋಬೋದು. ನಾನು ಸ್ವಲ್ಪ ಆಲೂಗಡ್ಡೆ ಪಲ್ಯ ಹಾಕ್ತಾಯಿದ್ದೀನಿ ಇಲ್ಲಿ ಸೈಡಿಗೆ. ಹೋಟ್ಲಾಗ ಹೆಂಗೆ ಮಾಡ್ತಾರೆ ಹಂಗೆ ಮಾಡೋದು. ಈಗ ಇದಾಗಿದೆ, ತೆಗಿಯೋಣ. Masala dose ರೆಡಿಯಾಗಿದೆ. ನೋಡ್ತಾ ಇರ್ಬೋದು, ಹೋಟ್ಲಾಗ ಬಂದ ಥರನ ಬಂದಿದೆ. ಸೈಡಿಗೆ ಇಟ್ಕೊಂಬಿಡೋಣ. ನೋಡಿ, ಇಷ್ಟ ಆದಮೇಲೆ ನಾವು ಹೆಚ್ಕೋಬೇಕಾಕೈತಿ. ನಿಮ್ಗೆ ಎಷ್ಟು ಬೇಕಾಗೈತೆ ಅಷ್ಟು ಹೆಚ್ಕೋಬೋದು. ನನಗೆ ಎಷ್ಟು ಆಗ್ತಾಯಿದೆ ಅಷ್ಟು ಮಾತ್ರ ಹೆಚ್ಕೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕೋಣ. ಮಕ್ಕಳು ಖಾರ ತಿನ್ನಲ್ಲ ಅಲ್ವಾ, ಅದಕ್ಕೋಸ್ಕರ ನೋಡಿ ಹೆಚ್ಚ್ತಾ ಇದ್ದೀನಿ ನಾನು ಅಷ್ಟೇ. ನೀವು ಖಾರ ಬೇಕಂದ್ರೆ ಸ್ವಲ್ಪ ಖಾರ ಜಾಸ್ತಿ ಹಚ್ಕೋಬೋದು. ಸ್ವಲ್ಪ ನೋಡಿ ಇಡ್ತಿದ್ದೆ ನೀವು. ಒಬ್ಬೊಬ್ಬರು ಆಲೂಗಡ್ಡೆ ಪಲ್ಯ ನಮ್ಮನೇಲಿ ಜಾಸ್ತಿ ತಿನ್ನಲ್ಲ, ಅದಕ್ಕೆ ನೋಡಿ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದಾಗಿದೆ, ಈಗ ತೆಗಿಯೋಣ.
ದೋಸೆ ಹಿಟ್ಟು ಕೂಡ ಚೆನ್ನಾಗಿ ಉಬ್ಬಿಕೆ ಬಂದೈತಿ. ಚಳಿ ದೊಡ್ಡ ಒಂದೊಂದು ಸಲ ಉಬ್ಬದೇ ಇಲ್ಲ. ನಿಮ್ಗೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿಕೆ ಬಂದೈತಿ. ದೋಸೆ ಕೂಡ ತುಂಬ ಸ್ಮೂತಾಗಿ ಬಂದಿದ್ದಾವೆ. ಈಗ ಆಯ್ತು ದೋಸೆ. ನಮ್ಮ ಮಗಳಿಗೆ ಬಸ್ಸಿಗೆ ಬರ್ತಾರೆ, ನಾನು ಬಸ್ ಕರ್ಕೊಂಡು ಹೋಗಬೇಕು. ನಾನು ಇದನ್ನ ಕ್ಯಾರೆಟು, ಬೀಟ್ರೂಟು, ಪಾಲಕ್ ಸೊಪ್ಪೆಲ್ಲ ಹಾಕಿ ತೋರ್ಸೋಣ ನನಗೆ ಟೈಮ್ ಇದ್ದಿಲ್ಲ. ನೆಕ್ಸ್ಟ್ ಟೈಮ್ ಮಾಡೋಕಾರ ನಿಮ್ಗೆ ಮಾಡಿ ತೋರಿಸ್ತೀನಿ ನಿಮಗೆ. ಬೆಳಗ್ಗೆ ಅಂದ್ರೆ ಆಗಲ್ಲ, ಯಾಕಂದರೆ ಮಕ್ಕಳು ಸ್ಕೂಲಿಗೆ ಕಳಿಸ್ಬೇಕಲ್ಲ, ಅದಕ್ಕೋಸ್ಕರ. ಈಗ ಆಗಿದೆ, ಇದು ತೆಗೆದುಬಿಡೋಣ. Masala dose, set dosa ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಬಂದೈತೆ ಇವತ್ತು, ನೋಡ್ತಾ ಇರ್ಬೋದು. ಅದಕ್ಕೆ ಶೇಂಗಾ ಚಟ್ನಿ, ಆಲೂಗಡ್ಡೆ ಪಲ್ಯ. ನಿಮ್ಮ ಮನೇಲಿ ಮಾಡ್ಕೊಂಡು ಟೇಸ್ಟಿಯಾಗಿ ಬಂದಿತ್ತಂತ ಕಮೆಂಟ್ನಲ್ಲಿ ತಿಳಿಸ್ರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ತೀರಿ, ಲೈಕ್ ಮಾಡಿರಿ. ನನ್ನ ವಿಡಿಯೋ ಎಲ್ಲರೂ ನೋಡ್ತಾ ಇರ್ಕ ತುಂಬ thanks, ಧನ್ಯವಾದಗಳು. ನಮ್ಮನ್ನ ಜಾಸ್ತಿ ನೀವು ನೋಡ್ತಾನೆ ಇರ್ರಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. Thank you.